ಇರ್ತಕ್ಕಂಥವ್ರನ್ನ ಯಾರನ್ನ ಕೇಳಿದ್ರು ನಮ್ಮೂರು ಹೀರ್ಗುಪ್ಪೆ ಅಂತ ಆಗ್ಲಿ, ಹಾಲ್ತೋರೆ ಅಂತ ಆಗ್ಲಿ, ಪುಟ್ಟೇನಹಳ್ಳಿ ಅಂತ ಆಗ್ಲಿ, ಹನಿಕೆ ಅಂತ ಆಗ್ಲಿ ಯಾರು ಹೇಳಲ್ಲ. ಪ್ರತಿಯೊಬ್ರು ಹೇಳೋದು ಒಂದೇ, ಹುಲಗುಂಡಿ ನಮ್ಮೂರು, ನಮ್ಮ ಶಾಲೆ ಹುಲಗುಂಡಿ, ಈ ಋಣ ತೀರ್ಸೋದಕ್ಕೋಸ್ಕರ ನಾವ್ ಇಲ್ಲಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಇಂತಹ ಒಂದು ಕಾರ್ಯಕ್ರಮವನ್ನ ನಾವು ಇಷ್ಟೂ ಊರಿನವರು ಸೇರಿ ಒಗ್ಗಟ್ಟ ಮಾಡ್ತಾ ಇದೀವಲ್ಲ, ಇದೇ ನಮಗೆ ಒಂದ್ ರೀತಿ ನಮಗ್ ನಾವೇ ಚಪ್ಪಾಳೆ ಹೊಡ್ಕೋಬೇಕು. ಅಂದ್ರೆ ಅರ್ಥ ಏನಪ್ಪಾ ಇದೆ, ನಮಗ್ ನಾವೇ ಚಪ್ಪಾಳೆನ ಅಂತಂದ್ರೆ ಇಂತಹ ಬುದ್ಧಿಯನ್ನ ನಮಗೆ ಕೊಟ್ಟಂತವ್ರು ಯಾರು? ಇಲ್ಲಿರ್ತಕ್ಕಂತ ನಮ್ಮ ಗುರುಗಳು. ಅವರಿಗೆ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಉಭಯ ಭಾರತಿ ವಿದ್ಯಾಮಂದಿರ ಪ್ರೌಢಶಾಲೆ ಹುಲಗುಂಡಿ, ಈ ಎರಡೂ ಶಾಲೆಗಳು ಯಾವತ್ತು ಪ್ರಾರಂಭವಾಯಿತೋ ಅವತ್ತಿನಿಂದ ಇಲ್ಲಿಯವರೆಗೆ ಈ ಶಾಲೆಗಳಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ವಿದ್ಯೆಯನ್ನು ಕಲ್ತು ಹೋಗಿದ್ದಾರೆ, ಸಾವಿರಾರು ಜನಕ್ಕೆ ವಿದ್ಯಾದಾನವನ್ನ ನೀಡಿದ್ದಾರೆ. ಆ ವಿದ್ಯಾದಾನದಿಂದ ಎಷ್ಟೋ ಜನ ಇವತ್ತು ಅನ್ನದಾನವನ್ನು ಮಾಡ್ತಾ ಇದ್ದಾರೆ, ಬೇಕಾದಷ್ಟು ದಾನಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಸತ್ ಪ್ರಜೆಗಳನ್ನ ನೀಡಿದಂತಹ ಕೀರ್ತಿ ಇಲ್ಲಿ ಕುಳಿತಿರ್ತಕ್ಕಂತಹ ನಮ್ಮ ನೆಚ್ಚಿನ ಗುರುವೃಂದದವರಿಗೆ ಸಲ್ಲುತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ಟ್ಯಾಂಡ್ ಇಲ್ವಾ? ಸ್ಟ್ಯಾಂಡ್
ಕೇವಲ ಪಾಠವನ್ನ ಮಾಡೋದಷ್ಟೇ ಅಲ್ಲ, ಇಲ್ಲಿ ಕೂತಿರ್ತಕ್ಕಂಥ ಗುರುಗಳು ಎಂತವ್ರು ಅಂದ್ರೆ ಬರೀ ಪಾಠ ಮುಗಿಸ್ತೀನಿ, ಸಿಲೆಬಸ್ ಕಂಪ್ಲೀಟ್ ಮಾಡ್ತೀನಿ ಅನ್ನೋರಲ್ಲ. ಇಲ್ಲಿರ್ತಕ್ಕಂಥವ್ರು ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ನಡತೆಗಳನ್ನ ಸರಿಪಡಿಸಿ ಅಜ್ಞಾನವೆಂಬ ಕತ್ತಲೆಯಲ್ಲಿ ಬೀಳ್ತಕ್ಕಂಥ ನಮ್ಮನ್ನ ಕೈ ಹಿಡಿದು ಜ್ಞಾನವೆಂಬ ದಾರಿಗೆ ಕರ್ಕೊಂಡು ಬಂದು ನಮ್ಮ ಸುಖ ದುಃಖಗಳಲ್ಲಿ ಅವರೂ ಕೂಡ ಭಾಗಿಯಾಗಿ ನಮ್ಮನ್ನೆಲ್ಲ ಪರೋಪಕಾರಿಗಳಾಗಿ ಜೀವನ ನಡೆಸುವಂತೆ ಮಾಡಿರ್ತಕ್ಕಂತಹ ಈ ಗುರು ವೃಂದದವ್ರನ್ನ ಕೇವಲ ಗುರುಗಳು ಅಂತ ಕರೆದು ಸಾಲದು, ನಮ್ಮ ತಾಯಿ ತಂದೆ ದೈವ ಎಲ್ಲವೂ ಕೂಡ ಇಲ್ಲಿರ್ತಕ್ಕಂಥ ನಮ್ಮ ಪ್ರೀತಿಯ ಗುರು ವೃಂದದವರೇ ಆಗಿದ್ದಾರೆ.
ಮಾವ ನಿನ್ನೆ ಮಾವನು ಬಂದಿದ್ದಾರೆ ಅವ್ರೆ.
ನಮ್ಮ ಗುರು ವೃಂದದವ್ರನ್ನ ಎಷ್ಟು ಹೊಗಳಿದ್ರು ಪದಗಳು ಸಾಲದು.
ಫೋನ್ ತಗೊಂಡು ಫ್ರಂಟಿಂದ ಫುಲ್ ಒಂದು ಕವರ್.
ಅದಕ್ಕೆ ನಾವ್ ಎಲ್ಲಿಂದ ತರೋಣ ಪದಗಳನ್ನ? ಅವ್ರು ಕಲ್ಸಿರೋ ಪದಗಳನ್ನೇ ಅವರಿಗೆ ವಾಪಸ್ ಕೊಡ್ತಾ ಇದೀವಿ ಅಷ್ಟೇ, ಇನ್ನೇನು ಇಲ್ಲ, ಏನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಇದೆಲ್ಲವೂ ಕೂಡ ಅಲ್ಪ ಕಾಣಿಕೆ ಅಷ್ಟೇನೆ. ಏನು ಅಳಲು ಸೇವೆ ಮಳಲು ಭಕ್ತಿ ಅಂತ ಅಲ್ಲ ರಾಮಾಯಣದಲ್ಲಿ, ಅಲ್ಪ ಸೇವೆ ಅಷ್ಟೇನೇನೆ. ಇಂತಹ ಗುರುಗಳಿಗೆ ಏನು ಕಾಣಿಕೆಯನ್ನ ಕೊಟ್ಟರು ಸಾಲದು. ಇಷ್ಟೊಂದು ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ನಡೆಸೋದಕ್ಕೆ ಮೂಲ ಕಾರಣ ನಮ್ಮ ಗುರುಗಳೇನೆ. ಅವರು ಅವರ ಪ್ರೇರಣೆ ಇಲ್ಲದೇನೆ ನಾವ್ ಇಂತಹ ದೊಡ್ಡ ಕಾರ್ಯಕ್ರಮವನ್ನ ಅರೇಂಜ್ ಮಾಡೋದಕ್ಕೆ. ಈ ಕಾರ್ಯಕ್ರಮ ಹೇಗೆ ಪ್ರಾರಂಭ ಆಯ್ತು ಅನ್ನೋದು ಕೆಲವರಿಗೆ ಅದೊಂದು ಕುತೂಹಲ. ನಮಗೆ ತಿಳಿದ ಹಾಗೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತು ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿದ್ದಂತ ಕುಮಾರಯ್ಯ ಸರ್ ಅವರು ನಿವೃತ್ತಿ ಹೊಂದಿದ ದಿನ. ಅವತ್ತೇ ನಮಗನ್ನಿಸ್ತು, ಇನ್ನು ಮುಂದೆ ನಾವು ಈ ಎರಡೂ ಶಾಲೆಗಳಿಗೆ ಭೇಟಿ ಕೊಟ್ಟರೆ ಎಷ್ಟೋ ಗುರುಗಳು ನಮಗೆ ಕಾಣೋದಕ್ಕೆ ಸಿಗೋದಿಲ್ಲ. ಅಲ್ಲಿ ಎಷ್ಟೋ ಗುರುಗಳನ್ನ ನಾವು ಎಲ್ಲ ಮನೆಯಲ್ಲಿ ಅವರೆಲ್ಲ ನಿವೃತ್ತಿ ಜೀವನವನ್ನು ನಡೆಸ್ತಾ ಇದ್ದಾರೆ, ಸ್ಕೂಲಲ್ಲಿ ಸಿಗೋದಿಲ್ಲ ಅನ್ನತಕ್ಕಂಥ ಕಹಿ ಸತ್ಯ ನಮಗೆ ಗೊತ್ತಾಯ್ತು.
ಕಾಲ ಮಿಂಚಿಲ್ಲ, ನಾವೆಲ್ಲ ಸೇರೋಣ ಒಟ್ಟಾಗಿ ಅಂತ ಹೇಳಿ ಎಲ್ಲ ಗುರುಗಳನ್ನ ಒಟ್ಟಾಗಿ ಕಣ್ತುಂಬಿಕೊಳ್ತಕ್ಕಂತ ಅವಕಾಶವನ್ನ ನಾವು ಮಾಡಬೇಕು ಅಂತ ಹೇಳಿ ಯೋಚನೆಯನ್ನ ಮಾಡಿ ತಕ್ಷಣವೇ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಅಕ್ಕಪಕ್ಕದ ಊರಿನ ಎಲ್ಲ ಗ್ರಾಮದ ವಿದ್ಯಾರ್ಥಿಗಳನ್ನ ಆ ಗ್ರೂಪ್ಗೆ ಸೇರಿಸಿ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗ್ಬೇಕಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಆ ಗ್ರೂಪ್ ಅಲ್ಲಿ ಇರ್ತಕ್ಕಂಥವ್ರು ಇಲ್ಲದೆ ಇರ್ತಕ್ಕಂಥವ್ರು ಪ್ರತಿಯೊಬ್ಬ ವಿದ್ಯಾರ್ಥಿ ಮನಸ್ಸಲ್ಲಿ ಇದ್ದಿದ್ದು ಒಂದೇ ಉದ್ದೇಶ, ನಮಗೆ ವಿದ್ಯೆ ಹೇಳ್ಕೊಟ್ಟಂತ ಗುರುಗಳಿಗೆ ಗೌರವ ಸನ್ಮಾನ ಮಾಡ್ಲೇಬೇಕು. ಅದೊಂದು ಬಿಟ್ರೆ ಇನ್ಯಾವ ಉದ್ದೇಶವೂ ಕೂಡ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಬ್ಬರಲ್ಲೂ ಇರ್ಲಿಲ್ಲ. ನಿಜವಾಗ್ಲೂ ಅಂತ ವಿದ್ಯಾರ್ಥಿಗಳು ಸಿಕ್ಕಿದ್ದಾರೆ ಅಂದ್ರೆ ಎಲ್ಲ ಗುರುಗಳಿಂದಾನೇನೆ, ಹೆಚ್ಚಾಗಿ ಹೇಳ್ಬೇಕಾಗಿಲ್ಲ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳನ್ನೆಲ್ಲ ನಡೆಸಿದ್ವಿ, ಹಲವಾರು ತೀರ್ಮಾನಗಳನ್ನೆಲ್ಲ ತಗೊಂಡ್ವಿ. ಮೊಟ್ಟ ಮೊದಲಿಗೆ ನಾವು ತೀರ್ಮಾನ ತಗೊಂಡಿದ್ದು ಅಲ್ಲಿರ್ತಕ್ಕಂತಹ ಶಿಕ್ಷಕರು ಇರ್ತಕ್ಕಂತಹ ಸ್ಥಳಕ್ಕೆ ಹೋಗಿ ಕರೀಬೇಕು ಅಂತ ಹೇಳಿ. ಅಲ್ಲೇ ನಡೆದಿದ್ದು ಒಂದು ಆಶ್ಚರ್ಯ. ಎಂತಹ ಆಶ್ಚರ್ಯ ಅಂತಂದ್ರೆ, ಕೆಲವು ಶಿಕ್ಷಕರು ನಾವು ಬರ್ತಾ ಇದೀವಿ ಅಂತ ಗೊತ್ತಾಗಿ ರೋಡಲ್ಲಿ ಕಾಯ್ತಾ ನಿಂತಿದ್ರು ನಮ್ಮನ್ನ welcome ಮಾಡೋದಕ್ಕೋಸ್ಕರವಾಗಿ. ಇನ್ನೊಬ್ರು ಶಿಕ್ಷಕರಿದ್ದಾರೆ, ಹೆಸರು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, ಪಾಪ ಅವರಿಗೂ ಸಂಕೋಚ ಆಗತ್ತೆ. ನಾವು ಮನೆಗೆ ಹೋದ್ರೆ ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಾಗಾಯ್ತು ಸ್ವಾಮಿ, ಬನ್ನಿ ಶಿಷ್ಯರೇ ಅಂತ ಹೇಳಿ ಮನೆಗೆ ಕರ್ಕೊಂಡೋಗಿ ಚೇರ್ ಮೇಲೆ ಕೂರ್ಸಿ, ಮನೆಯ ಪಕ್ಕದಲ್ಲಿ ಜ್ಯೂಸ್ ಅಂಗಡಿ ಇದೆ, ಅಲ್ಲಿ ಚೆನ್ನಾಗಿರಲ್ಲ ಜ್ಯೂಸು ಅಂತ ಹೇಳಿ ಅರ್ಧ ಕಿಲೋಮೀಟರ್ ಬರಿಗಾಲಲ್ಲಿ ನಡ್ಕೊಂಡು ಹೋಗಿ ಜ್ಯೂಸನ್ನ ನಮಗೋಸ್ಕರ ತಂದು ಕೊಟ್ರು.
ಮೇಡಮ್ ತಗೊಳ್ಳಿ.
ಅಂತಹ ಮಹಾನ್ ಗುರುಗಳು ಇಲ್ಲಿದ್ದಾರೆ.
ಇವನು ಸುತ್ತ ಕ್ಯಾಮ್ರಾ ಇಟ್ಕೊ ಬರ್ತಾವನಲ್ಲ, ಅದ್ರಲ್ಲಿ ಚೆನ್ನಾಗಿ
ಇನ್ನು ಕೆಲವು ಗುರುಗಳು, ನಾನು ಹುಲಗುಂಡಿ ಶಾಲೆಯಲ್ಲಿ ಕೆಲಸ ಮಾಡಿ ಮೂವತ್ತು ವರ್ಷ ಹಿಂದೆ ಮಾಡಿದ್ದು, ಈಗಲೂ ನನ್ನ ನೆನಪಿಟ್ಕೊಂಡು ಕರೀತಾ ಇದ್ದೀರಲ್ಲಯ್ಯ ಅಂತೇಳಿ ಅವ್ರ ಕಣ್ಣಲ್ಲಿ ನೀರು, ಸಂತೋಷದ ಕಣ್ಣೀರು. ಏನ್ ಹೇಳೋಣ ಈ ಸಂತೋಷಕ್ಕೆ? ಅವರ ಕಣ್ಣೀರು, ನಮ್ಮ ಕಣ್ಣೀರು, ನಮ್ಮ ಸಂತೋಷ ಒಂದೂ ಅರ್ಥವಾಗ್ತಿಲ್ಲ. ಇಂತಹ ಗುರುಗಳನ್ನ ಪಡೆದಂತಹ ನಾವೇ ಧನ್ಯರು. ತಿರುಪ್ತಿಗೆ ಹೋಗಿ ತಿರುಪತಿ ವೆಂಕಟೇಶ್ವರನ ವಾರಕ್ಕೊಂದ್ಸಲ ನೋಡ್ಬೋದು, ಬೇಕಾದ್ರೆ ತಿಂಗಳಿಗೆ ಒಂದ್ಸಲ ನೋಡ್ಬೋದು. ಆದ್ರೆ ಇಷ್ಟೂ ಗುರುಗಳನ್ನ ಒಟ್ಟಾಗಿ ನೋಡೋದಕ್ಕೆ ಸಾಧ್ಯ ಇದೊಂದೇ ಸಲ. ಮುಂದಕ್ಕೆ ಇದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇದೊಂದೇ ಸಲ ಆ ಭಗವಂತನನ್ನ ಮೂವತ್ಮೂರು ಕೋಟಿ ದೇವತೆಗಳು ಅಂತ ಏನ್ ಹೇಳಿದ್ರು ಅಷ್ಟೂ ದೇವತೆಗಳನ್ನ ಇಲ್ಲಿ ನಾವು ಇವತ್ತು ಸ್ಟೇಜ್ ಮೇಲೆ ನೋಡ್ತಾ ಇದೀವಿ. ನಾವೇ ಧನ್ಯರು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರುಗಳ ಮನಸ್ಸು ಎಷ್ಟು ವಿಶಾಲವಾದದ್ದು ಅಂತ ಈ ಕೆಲವೊಂದು ಉದಾಹರಣೆಗಳಲ್ಲೇ ಗೊತ್ತಾಗ್ತಾ ಇದೆ. ಇವತ್ತು ಕೂಡ ಅವ್ರು ನಮ್ಮ ಜೊತೆ ಮಾತಾಡ್ತಕ್ಕಂಥ ರೀತಿ ಆಗಿದೆ ಅಂದ್ರೆ, ಅವತ್ತು ಹೇಗೆ ನಮ್ಮ ಜೊತೆ ವಿದ್ಯಾರ್ಥಿಗಳ ಜೊತೆ ಹೇಗೆ ಬೆರೀತಾ ಇದ್ರು, ಇವತ್ತೂ ಕೂಡ ಅದೇ ರೀತಿಯ ಮಾತುಗಳು, ಒಂದು ಚೂರು ಕಲ್ಮಶ ಇಲ್ಲ.
ಕಾಣಿಸ್ತವ್ರೆ.
ಅವರಲ್ಲಿ ಹೇಗೆ ಕಲ್ಮಶ ಇಲ್ವೋ ಅವ್ರು ಕಲ್ಸಿರೋ ವಿದ್ಯಾರ್ಥಿಗಳು ನಮ್ಮಲ್ಲೂ ಅದೇ ರೀತಿ ಕಲ್ಮಶ ಇಲ್ಲ. ಇಲ್ಲ ಅವ್ರ ಜೊತೆಗೆ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರಿತು ಅಂದಾಗೆ ಗುರುಗಳ ಜೊತೆಯಲ್ಲಿ ಶಿಷ್ಯರು ಕೂಡ ನಮಗೆ ನಾವೇ ಚಪ್ಪಾಳೆಯನ್ನು ಹೊಡ್ಕೊಂಡು ನಾವೇ ಧನ್ಯರು ಅಂತ ಹೇಳಿ ಹೇಳುವಂತ ಸಂದರ್ಭ.
ಅಲ್ಲೇ ಕವರ್ ಝೂಮ್ ಮಾಡಿದ್ರೆ ಬ್ಲರ್ ಬರುತ್ತೇನಲ್ಲ ಸ್ವಲ್ಪ.
ಹ್ಮ್
ಈ ರೀತಿಯಾಗಿ ಹೇಳ್ತಾ ನಾನು ಹೇಳಿರ್ತಕ್ಕಂತಹ ಈ ಮಾತುಗಳಲ್ಲಿ ಏನಾದರೂ ತಪ್ಪಿದ್ರೆ ದಯಮಾಡಿ ಗುರುವೃಂದದವರು ಕ್ಷಮಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ನನ್ನನ್ ತಗೋತವ್ರೆ ಈಗ. ನಾನ್ ಹಾಯ್ ಮಾಡ್ಬೇಕು ಅಲ್ಲಿ.
ಮುಂದಿನದನ್ನ ಶ್ರೀನಿಧಿಯವರು ಹೇಳ್ತಾರೆ.
ಫಸ್ಟ್ ಮತ್ತೆ ನಮ್ ಲೈನಲ್ಲಿ ಬ್ಯಾಕಿಂದ ಬರ್ತಾವ್ರೆ, ನನ್ನನ್ ತಗೋತಾರೆ. ನಾನ್ ಬರೀ ಫೋನ್ ಇಟ್ಕೊಂಡು ನಿಂತ್ಕೊಂಡಿರ್ತೀನಿ.
ಇದ್ದಾರೆ ಅಲ್ಲಿ ಬರ್ತಿದ್ದು ನೋಡ್ಬೇಕಾರೆ.
ಈಗಾಗಲೇ ಲಕ್ಷ್ಮೀಕಾಂತ್ ಅವರು ಈ ಕಾರ್ಯಕ್ರಮ ಹೇಗೆ ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ರು.
ಅಲ್ಲೇ ಬರ್ತಾ ಇದೀನಿ ನೋಡು, ಹಾಯ್ ಮಾಡು.
ನಿಜಕ್ಕೂ ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಹಿಂದೆ ನಾವು ನೋಡಿಲ್ಲ, ಮುಂದೆ ನೋಡ್ತೀವೋ ಇಲ್ಲ ನಮಗೆ ಗೊತ್ತಿಲ್ಲ. ಈ ಶಿಷ್ಯ ವೃಂದದವರು ಇವರ ಬಗ್ಗೆ ಪರಿಚಯ ಮಾಡ್ಕೊಡೋದಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ ಅಂದಾಗ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಅಭಿಪ್ರಾಯ ಇರುತ್ತೆ, ಒಬ್ಬೊಬ್ಬರಲ್ಲಿ ಒಂದೊಂದು ಆಸೆ ಇರುತ್ತೆ, ಹೀಗ್ ಮಾಡೋಣ ಹಾಗ್ ಮಾಡೋಣ ಅಂತ ಹೇಳಿ. ಬಟ್ ಫೈನಲಿ ನಾವು ಎಲ್ಲರೂ ಸೇರಿ ಒಂದು ಆ ನಿರ್ಧಾರ ನಿರ್ಣಯಗಳನ್ನ ತಗೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಾಗತ್ತೆ. ಕಾರ್ಯಕ್ರಮದಲ್ಲಿ ಸಮಯ ಸಮಾವಕಾಶ ಹೇಗಿರುತ್ತೆ ಎಲ್ಲ ನೋಡ್ಕೊಂಡು ಕಾರ್ಯಕ್ರಮ ರೂಪುರೇಷೆಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಕೆಲವೊಬ್ರು ಹೇಳಿದ್ರು ಮೊದ್ಲಿಗೆ ಪ್ರೈಮರಿ ಸ್ಕೂಲ್ನವ್ರಿಗೆ ಮಾಡೋಣ, ಕೆಲವೊಬ್ರು ಮಿಡ್ಲಿ ಸ್ಕೂಲ್ ಮಾಡೋಣ, ಕೆಲವೊಬ್ರು ಹೈಸ್ಕೂಲ್ನವ್ರಿಗೆ ಮಾಡೋಣ, ಹೀಗೆ ಒಬ್ಬೊಬ್ರು ಒಂದೊಂದು ರೀತಿಯಾದ ನಿರ್ಧಾರ ಹೇಳಿದ್ರು. ಕೊನೆಗೆ ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದೇ ಮನಸ್ಸಿಂದ ಏನ್ ನಿರ್ಧಾರ ಮಾಡಿದ್ವಿ ಅಂದ್ರೆ, ಅವ್ರಾಗ್ಲೇ ಹೇಳಿದಾಗೆ ಈ ಊರಿನಲ್ಲಿರೋ ಸರ್ಕಾರಿ ಶಾಲೆ ಮತ್ತೆ ಪ್ರೌಢಶಾಲೆಯಲ್ಲಿರೋ ಎಲ್ಲ ಸಮಸ್ತ ಶಿಕ್ಷಕರು, ನಿವೃತ್ತಿಯಾದವರು, ಇಲ್ಲಿ ಕಾರ್ಯವನ್ನ ನಿರ್ವಹಿಸಿ ನಾವು ಬೇರೆ ಸ್ಥಳಗಳಲ್ಲಿ ಈಗ ಸೇವೆ ಸಲ್ಲಿಸುತ್ತಿರುವಂತಹ ಶಿಕ್ಷಕರು, ಹಾಗೇನೆ ಆ ಪ್ರಸ್ತುತ ಈ ಶಾಲೆಗಳಲ್ಲಿ ಯಾರು ಕಾರ್ಯ ನಿರ್ವಹಿಸ್ತಿದ್ದಾರೆ ಪ್ರತಿಯೊಬ್ಬರಿಗೂ ನಾವು ಗೌರವವನ್ನ ಸಮರ್ಪಣೆ ಮಾಡೋಣ ಅಂತ ಹೇಳಿ ಒಗ್ಗಟ್ಟಾಗಿ ಒಂದೇ ಮನಸ್ಸಿಂದ ನಾವೊಂದು ನಿರ್ಧಾರವನ್ನ ತಗೊಂಡ್ವಿ. ಅದಾದ್ಮೇಲೆ ಯಥಾ ಗುರು ತಥಾ ಶಿಷ್ಯ ಅನ್ನೋ ಹಾಗೆ ಅಂದಿನ ಎಲ್ಲ ಶಿಷ್ಯ ವೃಂದದವರ ಒಂದು ವಿಶಾಲವಾದ ಮನಸ್ಸು, ಅದರ ಹಿಂದಿನ ನಿರ್ಧಾರ ಶಕ್ತಿ, ಅದು ಬೇರೆ ಯಾರು ಅಲ್ಲ. ನಾವೆಲ್ಲ ಈ ನಿರ್ಧಾರ ತಗೊಳ್ಳೋದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಅದಕ್ಕೆಲ್ಲ ನಮ್ಮ ಗುರುಗಳೇನೆ. ಅವರಿಲ್ಲದೆ ನಾವ್ ಯಾವ ನಿರ್ಣಯ ತಗೊಂಡಿಲ್ಲ. ಮಾನಸಿಕವಾಗಿ ಅವರೆಲ್ಲ ನಮ್ಮ ಮನಸ್ಸಲ್ಲಿ ಇದ್ದೇ ಇದ್ದಾರೆ, ದೈಹಿಕವಾಗಿ ಅವ್ರು ಇಲ್ಲದೆ ಇರ್ಬೋದು, ನಮ್ಮ ಮನಸ್ಸಲ್ಲಿ ಪ್ರತಿಯೊಬ್ರು ಇದ್ದೇ ಇದ್ದಾರೆ. ಅವ್ರನ್ನ ನಾವು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ವಿದ್ಯೆ ಹೇಳಿಕೊಟ್ಟ ಗುರುಗಳೇನಿದ್ದಾರೆ, ಎಲ್ರಿಗೂ ಗೊತ್ತಿರೋ ಹಾಗೆ ವಿದ್ಯಾದಾನಂ ಏನಿದೆ ಅದಲ್ಲ, ವಿದ್ಯಾದಾನಂ ಸರ್ವಧನಂಚ ಪ್ರಧಾನಂ ಅಂತ ಹೇಳಿ, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅಂತ ಹೇಳ್ತೀವಿ. ಅನ್ನದಾನ ಮಾಡಿದ್ರೆ ಅದು ಕ್ಷಣಿಕ. ಈಗ ನಾವು ಅನ್ನ ಕೊಟ್ವಿ ಅಂದ್ರೆ ಒಬ್ಬ ವ್ಯಕ್ತಿಗೆ, ಒಂದು ಜೀವಿಗೆ ಕ್ಷಣಿಕವಾಗಿ ಆ ಸುಖ ಇರುತ್ತೆ. ಆದ್ರೆ ವಿದ್ಯಾದಾನ ಅನ್ನೋದು ಅದು ನಿರಂತರವಾಗಿ ನಮ್ಮ ಜೀವನದಲ್ಲಿ ಒಂದು ಕೊನೆಯ ಹಂತದವರೆಗೂ ನಮ್ಮನ್ನ ಯಶಸ್ಸಿನ ಕಡೆಗೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತೆ. ಹಾಗಾಗಿ ವಿದ್ಯಾದಾನ ಅನ್ನೋದು ಎಲ್ಲ ದಾನಗಳಿಂತ ಶ್ರೇಷ್ಠವಾದ ದಾನ ಅಂತ ಹೇಳ್ತೀವಿ. ಆ ವಿದ್ಯೆಯನ್ನ ಹೇಳ್ಕೊಟ್ಟಂತ ಗುರುಗಳೇನಿದ್ದಾರೆ ಅವರ ಋಣನ ನಾವು ಜನ್ಮ ಜನ್ಮಾಂತರದಲ್ಲೂ ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ಅಲ್ಲ, ನಾವೇನೋ ಇಲ್ಲೊಂದು ಕಿರು ಕಾಣಿಕೆ ಸಮರ್ಪಣೆ ಮಾಡ್ಬೋದೇ ಹೊರತು ಇದು ಅವ್ರು ಮಾಡಿದ್ದಕ್ಕೆ ಯಾವ ಭಾಗದಲ್ಲೂ ಕೂಡ ಸಮ ಆಗೋದಕ್ಕೆ ಆಗೋದಿಲ್ಲ.
ಅಲ್ಲಿ ಮುಂದೆ ಮಕ್ಳು ಕೂತಿದಾರಲ್ಲ, ಮಕ್ಳು ಇದಾರಲ್ಲ ಮುಂದೆ,
ಹಾಗಾಗಿ ವಿದ್ಯೆ ಹೇಳಿಕೊಟ್ಟ ಗುರುಗಳೇನಿದ್ದಾರೆ ಇವರ ಋಣ ತೀರ್ಸೋದಕ್ಕೆ ನಮ್ಗೆ ಎಷ್ಟು ಜನ್ಮ ಆದ್ರೂ ಸಾಲದು.
ಅಲ್ಲಿ ಮುಂದೆ ಮಕ್ಳು ಇದಾರಲ್ಲಮ್ಮ, ಅಲ್ಲಿ ಯಾರಾದ್ರೂ ಗೊತ್ತಾ ನಿಮ್ಗೆ?
ಈ ಋಣ ತೀರ್ಸೋ ಕಾರ್ಯ ಇದು ತೀರ್ಸೋ ಸಾಧ್ಯನೇ ಇಲ್ಲ. ನಮ್ಮ ಸಂತೋಷವನ್ನ ಈ ರೀತಿ ಸಂಭ್ರಮಿಸೋದಕ್ಕೆ ನಾವು ಅವರು ಸೇರ್ಕೊಂಡು ಈ ಒಂದು ಸಂತೋಷದ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಇದೊಂದು ಕ್ಷಣ ಅಂತ ನಾವು ತಿಳ್ಕೊಬೇಕು.
ಒಂದು ವಿಡಿಯೋನ ಹತ್ರದಿಂದ ಮಾಡ್ಬೇಕು.
ಇಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಮತ್ತೆ ನಡೆಯುತ್ತೋ ನಡೆಯಲ್ಲೋ ಅನ್ನೋ ಭಯ ನಮ್ಮಲ್ಲಿತ್ತು.
ನೀನೇ ಮಾಡ್ಬೇಡ ಮಾಡ್ತೀಯಾ? ಎಲ್ಲಿ?
ಇಂತಹ ಸಂದರ್ಭವನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬಾರದು ಅಂತ ತೀರ್ಮಾನಿಸಿ ನಾವು ಹಿರಿಯರು ಕಿರಿಯರು ಭೇದ ಭಾವ ಇಲ್ಲದೆ ಅದ್ಭುತವಾಗಿ ಈ ಗುರುವಂದನಾ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿ ಕೊನೆಗೆ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಅಲ್ಲಿ ನಿಂತ್ಕೊಂಡ್ ಫುಲ್ ಎಲ್ರು ಕವರ್ ಮಾಡ್ಬೇಕು ಒಂದ್ ವಿಡಿಯೋ ಟೀಚರ್ಸ್. ನಾನೇ ಎದ್ದು ಹೋಗ್ಬೇಕಾ? ನಾಚಿಕೆ ಆಗುತ್ತೆ ಕಣೆ.
ಇಷ್ಟೇ ಅಲ್ಲ, ಈ ಪ್ರೈಮರಿ ಶಾಲೆ ಪ್ರಾರಂಭವಾದಾಗಿನಿಂದ ಇಲ್ಲಿವರೆಗೆ ಯಾರ್ಯಾರು ಕಾರ್ಯನಿರ್ವಹಿಸಿದ್ದಾರೆ ಯಾವ ವಿಷಯನ ತಿಳ್ಕೊಳ್ಳೋಕೆ ಮೊದಲು ಸಾಕಷ್ಟು ನಾವು ಸಹ ಪರದಾಡಿದ್ವಿ.
ಹೋಗಿ ಮುಚ್ಕೊಂಡು. ವ್ಯೂಸು, ಲೈಕ್ಸ್, ಒಂದ್ ಸಬ್ಸ್ಕ್ರೈಬ್ ಆಗೋದ್ ಯಾರಿಗೆ? ನನಗ ನಿನಗ?
ಯಾಕಂದ್ರೆ ಶಾಲೆ ಶುರುವಾಗಿ ಇಷ್ಟೊಂದು ವರ್ಷ ಆಗಿದೆ. ಇಲ್ಲಿ ಶಾಲೆ ಶುರುವಾದಾಗ್ಲಿಂದ ಯಾರ್ಯಾರು ಕರ್ತವ್ಯ ನಿರ್ವಹಿಸಿದ್ದಾರೆ ಇದರ.